ಲೋಕಸಭೆ ಚುನಾವಣೆಯನ್ನ ಗೆಲ್ಲೋದಕ್ಕೆ bjp ಭರ್ಜರಿ ಪ್ಲಾನ್ ಅನ್ನ ಮಾಡ್ತಾ ಇದೆ. ಎರಡನೇ ಪಟ್ಟಿ ಇವತ್ತು ರಿಲೀಸ್ ಆಗುವ ಸಾಧ್ಯತೆ ಇದೆ. ಆ 5 ಕ್ಷೇತ್ರಗಳೇ bjp ಯ ಪಾಲಿಗೆ ಕಗ್ಗಂಟಾಗಿದೆ. ಹಾಗಿದ್ರೆ ಅಳೆದು ತೂಗಿ ಇಲ್ಲಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಯಾವೆಲ್ಲ ಮಾನದಂಡಗಳನ್ನ ಅನುಸರಿಸಲಾಗಿದೆ, ಯಾರು ಅಭ್ಯರ್ಥಿ ಆಗ್ತಾರೆ? ಉತ್ತರ ಕನ್ನಡ, ಚಿತ್ರದುರ್ಗ, ಬೆಳಗಾವಿ, ಚಿಕ್ಕಬಳ್ಳಾಪುರ, ರಾಯಚೂರು ಈ ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಇವತ್ತು ಘೋಷಣೆ ಆಗುವ ಎಲ್ಲಾ ಸಾಧ್ಯತೆಗಳಿದೆ. 5 ಕ್ಷೇತ್ರಗಳ ಅಭ್ಯರ್ಥಿಗಳ ಘೋಷಣೆ ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಉತ್ತರ ಕನ್ನಡದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಚಕ್ರವರ್ತಿ ಸುಲಿಬೇಲೆ ಅವರ ಹೆಸರು ಕೇಳಿ ಬರ್ತಾ ಇದೆ. ಯಾರಿಗೆ ಅದೃಷ್ಟ, ಯಾರ ಲಕ್ ಖುಲಾಯಿಸಬಹುದು ಇವತ್ತಿನ ಅನೌನ್ಸ್ಮೆಂಟ್ ಅಲ್ಲಿ? ಉತ್ತರ ಕನ್ನಡದಿಂದ ಕಾಗೇರಿ, ಚಕ್ರವರ್ತಿ ಸುಲಿಬೇಲೆ ಅವರು ರೇಸ್ನಲ್ಲಿದ್ದಾರೆ. ರಾಯಚೂರಿನಿಂದ BV Nayak versus Amareshwar Nayak ರೇಸ್ನಲ್ಲಿದ್ದಾರೆ. ಚಿತ್ರದುರ್ಗದಲ್ಲಿ ಜನಾರ್ದನ್ ಸ್ವಾಮಿ, ಎ ನಾರಾಯಣ ಸ್ವಾಮಿ ರೇಸ್ನಲ್ಲಿದ್ದಾರೆ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಜೊತೆಗೆ ಶ್ರದ್ಧಾ ಶೆಟ್ಟರ್ ಕೂಡ ರೇಸ್ನಲ್ಲಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ Alok Vishwanath, doctor K Sudhakar. So ಯಾರನ್ನ ವರಿಷ್ಠರು ಇಲ್ಲಿ ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಮಾಡಬಹುದು, ಯಾರಿಗೆ ಟಿಕೆಟ್ ಸಿಗಬಹುದು ಅನ್ನೋದು ಸದ್ಯಕ್ಕಿನ ಕುತೂಹಲವಾಗಿದೆ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಸುರೇಶ್, ಈ 5 ಕ್ಷೇತ್ರಗಳನ್ನು ನಾವು ತೆಗೆದುಕೊಂಡಾಗ ಚಿಕ್ಕಬಳ್ಳಾಪುರ, ಬೆಳಗಾವಿ, ಉತ್ತರ ಕನ್ನಡ ಈ ಕ್ಷೇತ್ರಗಳು ಹೈ ವೋಲ್ಟೇಜ್ ಮತ್ತು ಭಾರಿ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಪೈಪೋಟಿ, ಮತ್ತೊಂದ್ ಕಡೆ ಗೋ ಬ್ಯಾಕ್ ಅಭಿಯಾನ. ಹೈಕಮಾಂಡ್ ಏನೆಲ್ಲ ಮಾನದಂಡಗಳನ್ನ ಇಟ್ಕೊಂಡು ಇವತ್ತು ಟಿಕೆಟ್ ಅನೌನ್ಸ್ ಮಾಡಬಹುದು?
ಎಸ್ ಶ್ರೀಪಾದ್ ಪಾಟೀಲ್, ಇನ್ನು ಅಂದರೆ ಇವತ್ತು ಸಂಜೆ ಒಳಗಡೆಗೆ ರಾಜ್ಯದ ಎರಡನೇ ಪಟ್ಟಿ ಏನಿದೆ, BJPಯ ಎರಡನೇ ಪಟ್ಟಿ, ಅದರಲ್ಲಿ 5 BJP ಕ್ಷೇತ್ರಗಳು ಹಾಗೆ ಇವತ್ತು ಲಿಸ್ಟ್ ಅನೌನ್ಸ್ ಆಗುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಆದರೆ ಯಾರೆಲ್ಲ ಆಗ್ತಾರೆ ಅಂತಕ್ಕಂಥದ್ದು ಭಾಳ ಕುತೂಹಲ ಮೂಡಿರ್ತಕ್ಕಂಥದ್ದು. ಈಗಾಗಲೇ 5 ಕ್ಷೇತ್ರಗಳ ಪೈಕಿ ತಮಗೆ ಈಗಾಗಲೇ ಗೊತ್ತಿರುವಂತೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವರನ್ನು ಕಣಕ್ಕಿಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಖುದ್ದು ಅವರಿಗೆ ಮನವಿಯನ್ನು ಮಾಡಿ ಮನೆಗೆ ಕರೆಸ್ಕೊಂಡು ಅವರನ್ನು ಸಾಕಷ್ಟು ಅಂದರೆ ಅವರಿಗೆ ಒಂದು ರೀತಿ ಪ್ರಯತ್ನಗಳು ಅವರು ಒಪ್ಪದೇ ಇದ್ರೂ ಕೂಡ ಅವರಿಗೆ ಮನವರಿಕೆ ಮಾಡಿ ಅವರಿಗೆ ಒಪ್ಪಿಸಿರುವಂಥದ್ದು. ಸೊ ಹೀಗಾಗಿ ಬಹುತೇಕ ಜಗದೀಶ್ ಶೆಟ್ಟರ್ ಅವರಿಗೆ ಫೈನಲ್ ಬೆಳಗಾವಿಯ ಟಿಕೆಟ್ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಕೇಳಿಬರ್ತಾ ಇರ್ತಕ್ಕಂಥದ್ದು. ಆದರೆ ಅಂತಿಮವಾಗಿ ಏನಾದರೂ ಜಗದೀಶ್ ಶೆಟ್ಟರ್ ಅವರ ಸೊಸೆ ಏನಿದ್ದಾರೆ ಶ್ರದ್ಧಾ ಶೆಟ್ಟರ್ ಅವರಿಗೆ ಏನಾದರೂ ಹೈಕಮಾಂಡ್ ಮಣೆ ಹಾಕುತ್ತಾ ಅಂತಕ್ಕಂಥದ್ದು. ಯಾಕೆಂದರೆ ಈ ಹಿಂದೆ ಈ ಮಂಗಳ ಅಂಗಡಿಯವನಿದ್ದಾರೆ, ಅವರು ಇರತಕ್ಕಂಥದ್ದು, ಅವರಿಗೆ ಟಿಕೆಟು ಅವರು ಅಲ್ಲಿ ಇರ್ತಕ್ಕಂಥದ್ದು. ಈಗ ಅವರ ಬದಲಾಗಿ ಏನಾದರೂ ಒಂದು ವೇಳೆ ಏನಾದರೂ ಮಗಳು ಶ್ರದ್ಧಾ ಶೆಟ್ಟರ್ ಏನಿದ್ರೆ ಅವ್ರಿಗೆ ಏನಾದರೂ ಕೊಡಬಹುದಾ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ಕೇಳಿಬರ್ತಾ ಇರ್ತಕ್ಕಂಥದ್ದು. ಆದರೆ ಅಂತಿಮವಾಗಿ ಜಗದೀಶ್ ಶೆಟ್ಟರ್ಗೆ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತಕ್ಕಂಥದ್ದು. ಇನ್ನು ಉತ್ತರ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಉತ್ತರ ಕನ್ನಡದಲ್ಲಿ ಈಗಾಗಲೇ ಅನಂತಕುಮಾರ್ ಹೆಗಡೆ ಅವರಿಗೆ ಈಗಾಗಲೇ ಬಹುತೇಕ ಕೊಕ್ಕ ಅಂತಾನೆ ಹೇಳ್ತಾ ಇರ್ತಕ್ಕಂಥದ್ದು. ಕಾರಣ ಇಷ್ಟೇ, ಒಂದು ರೀತಿಯಲ್ಲಿ ಸದಾ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಅವರು ಒಂದು ರೀತಿಯಲ್ಲಿ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡುವಂತಹ ಸನ್ನಿವೇಶಗಳನ್ನು ಹೆಚ್ಚಾಗಿ ತೊಡ್ಕೊಂಡಿದ್ದು. ಸೊ ಹೀಗಾಗಿ ಎಲ್ಲ ಒಂದು ಕಡೆ ಅನಂತಕುಮಾರ್ ಹೆಗಡೆ ಅವರ ಬದಲಾಗಿ ಈ ಬಾರಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಥವಾ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಈ ಬಾರಿ ಟಿಕೆಟ್ ಸಿಗುತ್ತೆ ಅಂತಕ್ಕಂಥದ್ದು ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಚಿತ್ರದುರ್ಗ ನೋಡೋದಾದ್ರೆ ಶ್ರೀಪಾದ್ ಪಾಟೀಲ್, ಈಗಾಗಲೇ ಹಾಲಿ ಸಚಿವ ಆಗಿರ್ತಕ್ಕಂಥವ್ರು, ಹಾಲಿ ಸಂಸದರು ಆಗಿದ್ದಂತಹ ಏನು ಆನೇಕಲ್ ನಾರಾಯಣ ಸ್ವಾಮಿ ಅವರು ಏನಿದ್ದಾರೆ, ಎ ನಾರಾಯಣ ಸ್ವಾಮಿ ಅವರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪುವಂಥ ಸಾಧ್ಯತೆಗಳು ಬಹಳ ದಟ್ಟವಾಗಿರ್ತಕ್ಕಂಥದ್ದು. ನಮ್ಗೆ ಈಗಾಗಲೇ ತಿಳಿದು ಬಂದಿರುವಂಥ ಮಾಹಿತಿ ಪ್ರಕಾರನ ನಾವು ಈಗಾಗಲೇ ಕೂಡ ಹೇಳಿದ್ವಿ, ನಾವು ಆನೇಕಲ್ ನಾರಾಯಣ ಸ್ವಾಮಿ ಅವರಿಗೆ ಒಂದು ವೇಳೆ ಟಿಕೆಟ್ ಅನೌನ್ಸ್ ಆಗೋದೇ ಆಗಿದ್ದರೆ ಮೊದಲ ಪಟ್ಟಿಯಲ್ಲಿ ಅನೌನ್ಸ್ ಆಗಬೇಕಾಗಿತ್ತು. ಯಾಕೆಂದರೆ ಕೇಂದ್ರ ಸಚಿವರಾಗಿದ್ದು ಅವರ ಹೆಸರನ್ನ ಮೊದಲ ಪಟ್ಟಿಯಲ್ಲಿ ಕೈ ಬಿಟ್ಟಿರೋದನ್ನ ನೋಡೋದಾದ್ರೆ ಖಂಡಿತವಾಗ್ಲೂ ಕೂಡ ಅಲ್ಲಿ ಬದಲಾವಣೆಯ ಗಾಳಿ ಬೀಸಿರುವಂಥದ್ದು ಬಹಳ ಅಂದರೆ ನಿಶ್ಚಿತವಾಗಿರ್ತಕ್ಕಂಥದ್ದು. ಇದೇ ನಿಟ್ಟಿನಲ್ಲಿ ಹಾಗಿದ್ರೆ ಅಲ್ಲಿ ಯಾರಿಗೆ ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ಮಹತ್ವ ಪಡ್ಕೊಳ್ಳತಕ್ಕಂಥದ್ದು. ಈ ಹಿಂದೆ ಜನಾರ್ದನ ಸ್ವಾಮಿಯವರು ಏನು ಮಾಜಿ ಸಂಸದರಾಗಿದ್ದರು, ಆ ಜನಾರ್ದನ ಸ್ವಾಮಿಯವರಿಗೆ ಈ ಬಾರಿ ಮತ್ತೆ ಸಂಘ ಪರಿವಾರದ ನಾಯಕರು ಸೇರಿದಂತೆ ರಾಜ್ಯ ನಾಯಕರು ಮತ್ತೆ ಅವರನ್ನೇ ಕರೆದು ಅವರಿಗೆ ಟಿಕೆಟ್ ನೀಡುವ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥ, ಅವರಿಗೆ ಈಗಾಗಲೇ ಈ ಬಗ್ಗೆ ಒಂದು ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇದೆಲ್ಲದರ ಹೊರತಾಗಿ ಮತ್ತೊಂದು ಕಡೆ ಗೋವಿಂದ ಕಾರಜೋಳ ಏನಿದ್ದಾರೆ, ಗೋವಿಂದ ಕಾರಜೋಳ ಅವ್ರಿಗೇನೆ ಖುದ್ದು ಯಡಿಯೂರಪ್ಪ ಅವರು ಕೂಡ ಆಫರನ್ನು ಮಾಡಿದ್ದು ಕೂಡ ಈಗಾಗಲೇ ಒಂದು ಎಕ್ಸ್ಕ್ಲೂಸಿವ್ ಆಗಿ ನಮಗೆ ಸಿಕ್ಕಿರುವಂಥ ಮಾಹಿತಿ. ಆದರೆ ಗೋವಿಂದ ಕಾರಜೋಳ ಅವರ ಸಾಧ್ಯತೆಗಳು ಕೂಡ ಕಡಿಮೆ ಇರತಕ್ಕಂಥದ್ದು. ಹೀಗಾಗಿ ಅಂತಿಮವಾಗಿ ಜನಾರ್ದನ ಸ್ವಾಮಿ ಅವರೇ ಚಿತ್ರದುರ್ಗದಲ್ಲಿ ಮಣೆ ಹಾಕುವಂಥ ಸಾಧ್ಯತೆಗಳಿದೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಶ್ರೀಪಾದ್ ಪಟೇಲ್, ಒಂದು ಕಡೆ SR Vishwanath ಅವರ ಮಗ ಅಲೋಕ್ ವಿಶ್ವನಾಥ್ ಇದ್ದಾರೆ, ಮತ್ತೊಂದು ಕಡೆ ಮಾಜಿ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಇದ್ದಾರೆ.
Okay
ಇವರಿಬ್ಬರ ಮಧ್ಯೆ ಯಾರಿಗೆ ಅಂತಕ್ಕಂಥದ್ದು ಕೂಡ ಬಹಳ ಕುತೂಹಲ ಮೂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಇವತ್ತು ಸಂಜೆ ಅಂದರೆ 5 ಗಂಟೆ ಅಥವಾ 6 ಗಂಟೆ ಸುಮಾರಿಗೆ ರಾಜ್ಯದ bjp 2ನೇ ಪಟ್ಟಿ ಅಧಿಕೃತವಾಗಿ ಅನೌನ್ಸ್ ಆಗಲಿದ್ದು, ನಿನ್ನೆ ಕೂಡ CEC meeting ಆಗಿದೆ.
okay
CEC meeting ಆಗಲಿ ಈಗಾಗಲೇ ಎಲ್ಲವೂ ಕೂಡ ಫೈನಲ್ ಆಗಿರ್ತಕ್ಕಂಥದ್ದು. ಇವತ್ತು ಸಂಜೆವರೆಗೂ ಕಾಯಬೇಕಾಗಿದೆ 2ನೇ ಪಟ್ಟಿಗಾಗಿ Shripad Patil.
okay, thank you Suresh ಮಾಹಿತಿಗಾಗಿ.